महाप्राणदीपं शिवं शिवं महुङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादिव्यतेजं भवानी समेतं भजे मञ्जुनाथं। नमः शङ्कराय च मयस्कराय च नमः शिवाय च शिवतराय च भवहराय च महाप्राणदीपं शिवं शिवं भजे मञ्जुनाथं शिवं शिवं अद्वैतभास्करम् अर्धनारीश्वरं त्रिदशहृदयङ्गमं चतुरुदधि सङ्गमं पञ्चभूतात्मकं षट्शत्रुनाशकं सप्तस्वरेश्वरं अष्टसिद्धीश्वरं नवरसमनोहरं दशदिशासु विमलं एकादशोज्ज्वलं मेकनाथेश्वरं प्रस्तुतिवशङ्करं प्रणतजनकिङ्करं दुर्जनभयङ्करं सज्जनशुभङ्करं प्राणिभवतारकं प्रकृतिहितकारकं भुवनभव्यभवनायकं भाग्यात्मकं रक्षकम् ईशं सुरेशं ऋषेशं परेशं नटेशं गौरीशं गणेशं भूतेशं महामधुर पञ्चाक्षरी मन्त्रमार्षं महाहर्षवर्ष प्रवर्षं सुशीर्षं नमो हराय च स्मरहराय च पुरहराय च रुद्राय च भद्राय च इन्द्राय च नित्याय च निर्निद्राय च महाप्राणदीपं शिवं शिवं भजे मञ्जुनाथं शिवं शिवं डं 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 ढक्कानिनादनवताण्डवाडम्बरं तद्दिम्मि तगदिम्मि दिद्दिम्मि दिमि दिम्मि सङ्गीत साहित्य सुमकमलबम्बरम् ओङ्कार ह्रीङ्कार श्रीङ्कार ऐङ्कार मन्त्रबीजाक्षरं मञ्जुनाथेश्वरं ऋग्वेदमाद्यं यजुर्वेदवेद्यं सामप्रगीतम् अथर्वप्रभातं पुराणेतिहासप्रसिद्धं विशुद्धं प्रपञ्चैकसूत्रं विबुद्धं सुसिद्धं नकारं मकारं सिकारं वकारं यकारं निराकार साकार सारं महाकालकालं महानीलकण्ठं महानन्दनन्दं महाट्टाटहासं जटाजूटरङ्गैकगङ्गा सुचित्रं ज्वलद्उग्रनेत्रं सुमित्रं सुगोत्रं महाकाशभासं महाभानुलिङ्गम्।
ಮಹಾಭದ್ರುವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಷ್ಟ್ರಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲಮಂದಿರಂ ಶ್ರೀಮಲ್ಲಿಕಾರ್ಜುನಂ ಉಜ್ಜಯಿನಿಪುರ ಮಹಾಕಾಳೇಶ್ವರಂ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ರಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಂ ಕೃಷ್ಣೇಶ್ವರಂ ತ್ರ್ಯಂಬಕಾಧೀಶ್ವರಂ ನಾಗಲಿಂಗೇಶ್ವರಂ ಶ್ರೀ ಕೇದಾರಲಿಂಗೇಶ್ವರಂ ಲಿಂಗಾತ್ಮಕಂ ಜ್ಯೋತಿಲಿಂಗಾತ್ಮಕಂ ವಾಯುಲಿಂಗಾತ್ಮಕಂ ಆತ್ಮಲಿಂಗಾತ್ಮಕಂ ಅಖಿಲಲಿಂಗಾತ್ಮಕಂ ಅಗ್ನಿಸೋಮಾತ್ಮಕಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿಂ. ಓಂ ನಮಃ ಸೋಮಾಯ ಚ ಸೌಮ್ಯಾಯ ಚ ಭವ್ಯಾಯ ಚ ಭಾಗ್ಯಾಯ ಚ ಶಾಂತಾಯ ಚ ಶೌರ್ಯಾಯ ಚ ಯೋಗಾಯ ಚ ಭೋಗಾಯ ಚ ಕಾಲಾಯ ಚ ಕಾಂತಾಯ ಚ ರಮ್ಯಾಯ ಚ ಗಮ್ಯಾಯ ಚ ಈಶಾಯ ಚ ಶ್ರೀಶಾಯ ಚ ಶರ್ವಾಯ ಚ ಸರ್ವಾಯ ಚ.
ಮಸ್ತಕದಿಂದಲೇ ಆಕಾಶಕ್ಕೆ ಬಂದ ವಸ್ತುಗಳು ಬನವಾಗಲಿ ಎಂದು ವರಗೆ ಅಂಗಲಿಂಗಗಳ ಇಂಗಿತವರು ತೀರ, ಅಂಗಲಿಂಗಗಳ ಇಂಗಿತವರು ತೀರ, ತುಂಗ ಶ್ರೀ ಶಾಂತ ಜಂಗಮವರನಿಗೆ, ತುಂಗ ಶ್ರೀ ಶಿವ ಶಾಂತ ಜಂಗಮವರನಿಗೆ ಕುಂಭಾರತಿ ಬೆಳಗು ಸಾಂಬ್ರಾಣಿ.
महाराज की जय। जय मंगलम जय पार्वती महादेव।
ಎಲ್ಲ ಆಗ್ತದೆ. ಏನಮ್ಮ ತಂಗಿ, ಬಾ ಬಾ ಇಲ್ಲಿ ಬಾ. ಸೆಕೆಂಡ್ ಬಾರ. ಇದು ಅಣ್ಣಪ್ಪನ ಸಂಗಾಪುರ ಗ್ರಾಮದ ಈ ಗುಡ್ಡದ ಪರಿಸರದಲ್ಲಿ, ನಿಸರ್ಗದ ಪರಿಸರದಲ್ಲಿ ದೇವರು ನೆಲೆಸತಕ್ಕಂಥ, ನಿಸರ್ಗವಾಗಿ ನೆಲೆಸ್ತಕ್ಕಂಥ ದೇವರಂದ್ರೆ ಮಂಜುನಾಥನ ಒಂದು ಸನ್ನಿಧಿಯಲ್ಲಿ ನಾವೆಲ್ಲ ಕೂತಿದ್ದೀವಿ. ಇದು ಪುರಾತನ ದೇವಾಲಯ ಆಗಿರೋದ್ರಿಂದ ಮತ್ತು ಇಲ್ಲಿಯ ಪರಿಸರ ಬಹಳ ರಮ್ಯವಾಗಿರೋದ್ರಿಂದ ಇದು ಪೂಜೆ ಮತ್ತು ಅರ್ಚನೆಗೆ ಭಕ್ತಾದಿಗಳ ಒಂದು ಭಕ್ತಿ ಬೇಡಿಕೆಗೆ ಬಹಳ ಅನುಕೂಲವಾಗಿರ್ತಕ್ಕಂಥ ಮುಖ್ಯವಾದ ದೇವಸ್ಥಾನ ಆಗಿದೆ.
ಇದು ಇತ್ತೀಚೆಗೆ ನನಗೆ ತಿಳಿದು ಬಂದ ಹಾಗೆ ನಮ್ಮ ನಾಗಶೆಟ್ಟಿಯವರ ಮುಖಾಂತರ ಇಲ್ಲೊಂದು ದೇವಸ್ಥಾನ ಇದೆ, ಮಂಜುನಾಥ ದೇವಸ್ಥಾನ ಇದೆ ಅಂತ ತಿಳಿದು ಬಂದಾಗ ಬಹಳ ಸಂತೋಷ ಆಯಿತು ನನಗೆ. ಅದು ಅವರು ಇಲ್ಲೊಂದು ದೇವಸ್ಥಾನ ಇದೆ ಅಂತ ಹೇಳಿದ ತಕ್ಷಣ ನನಗೊಂದು ಎರಡು ಮೂರು ದಿನದಿಂದಲೇ ಈಶ್ವರ ಮತ್ತು ನಾಗೇಂದ್ರ ಕಾಣ್ತಿದ್ರು ನನಗೆ, ಸ್ವಪ್ನದಲ್ಲಿ ಕಾಣ್ತಿದ್ದ. ಹೀಗಾಗೈತೆ ನೋಡ್ರಿ ಅಂತ ಇವ್ರಿಗೆ ಹೇಳಿದಾಗ ಹೌದ್ರಿ ಅಂತ ಅವ್ರು ಹೇಳಿದ್ರು. ಬಹಳ ಏನೋ ಒಂದು ಅವಿನಾಭಾವ ಸಂಬಂಧ ನನಗೂ ಮತ್ತು ಮಂಜುನಾಥ್ಗೆ ಏನಿದೆ ಗೊತ್ತಿಲ್ಲ. ಆ ಹೇಳಿದ ತಕ್ಷಣದಿಂದ ನನಗೆ ತವಕ ಬಹಳ ಇತ್ತು ನೋಡ್ಬೇಕು ಅಂತ. ಮತ್ತು ಮತ್ತೆ ನಮ್ಮ ನಾಗಶೆಟ್ಟಿಯವರ ಪ್ರಯತ್ನದಿಂದ ನಾನು ಇಲ್ಲಿ ಬಂದೆ. ಮುಖ್ಯವಾಗಿ ನನ್ನ ಒಂದು ಉದ್ದೇಶ ಏನಂದ್ರೆ, ಈ ಪರಿಸರ ಹಾಳಾಗದಿರಲಿ, ಸರ್ಕಾರ ಇದಕ್ಕೆ ಗಮನಿಸಲಿ. ಇಲ್ಲಿ ಅಧಿಕಾರಿಗಳಾಗಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ಬೋದು, ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಗ್ರಾಮಾಧಿ ಲೆಕ್ಕ ಲೆಕ್ಕ ಲೆಕ್ಕಾಧಿಕಾರಿ ಆಗಿರ್ಬೋದು, ಈ ಒಂದು ಪರಿಸರ ಹಾಳಾಗದಂತೆ, ಇಲ್ಲಿ ಗುಡ್ಡಗಾಡುಗಳನ್ನು ನಾಶ ಮಾಡದಂತೆ, ಗಿಡಗಂಟೆಗಳನ್ನು ನಾಶ ಮಾಡದೆ ನಿಸರ್ಗವನ್ನು ಯಥಾ ರೀತಿಯಾಗಿ ಉಳಿಸಿದ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇನ್ನೂ ಅನುಕೂಲ ಆಗುತ್ತೆ. ಮತ್ತು ನಮ್ಮ ನಿಸರ್ಗ ಉಳಿದಷ್ಟು ನಮಗೆ ಭೌತಿಕವಾಗಿ ಭೌತಿಕವಾಗಿ ನಮಗೆ ಮಳೆ ಬೆಳೆಗಳನ್ನು ಕೊಡುವಂಥ ಒಂದು ನಿಸರ್ಗ ಸಂಪತ್ತು ಬಹಳ ಅನುಕೂಲ ಆಗುತ್ತೆ. ಆ ದಿಶೆಯೊಳಗೆ ನಮ್ಮ ಭಕ್ತಾದಿಗಳ ಇದಕ್ಕೆ ಗಮನಿಸಬೇಕು ಮತ್ತು ಸರ್ಕಾರ ಹೆಚ್ಚಿನ ಅವಕಾಶನ ಸದುಪಯೋಗ ಮಾಡಿಕೊಳ್ಳೋಕೆ ಅವಕಾಶ ಕೊಡಬೇಕು. ಯಾಕಂದ್ರೆ ಇಂಥ ನಿಸರ್ಗವನ್ನ ಇಲ್ಲಿ ಪಕ್ಕ ಪಕ್ಕದಲ್ಲಿ ಇಲ್ಲಿ ಗುಡ್ಡಗಾಡುಗಳನ್ನ ಬ್ಲಾಸ್ಟ್ ಮಾಡೋದು ನೋಡಿದ್ರೆ ಬಹುಶಃ ಇದು ಪರಿಸರ ಉಳಿಯೋದಿಲ್ಲ ಅಂತ ಅಂತಕ್ಕಂಥ ಒಂದು ಭಾವನೆ ಬಂದಿದೆ ನಮ್ಮೆಲ್ಲರಿಗೆ. ಹಾಗಾಗಿ ಇದನ್ನ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು ಮತ್ತು ಲೆಕ್ಕಾಧಿಕಾರಿಗಳು ಇದನ್ನ ಊರಿನ ಮತ್ತು ಗ್ರಾಮದ ಹಿರಿಯರು ಎಲ್ಲಾ ಸಮಾಜವನ್ನು ಕೂಡಿಸಿ ಇದನ್ನ ಬೆಳೆಸುವಂತ ಕಾರ್ಯ ಮಾಡಬೇಕನ್ನೋದು ನನ್ನೆಲ್ಲ ಎಲ್ಲ ಸರ್ಕಾರದಲ್ಲಿ ಮತ್ತು ಭಕ್ತಾದಿಗಳಿಗೆ ವಿನಂತಿ ಪೂರ್ವಕ ಕೇಳೋದ್ರಿಂದ ಯಥಾವತ್ತಾಗಿ ಈ ನಿಸರ್ಗ ಮಂಜುನಾಥನ ಕ್ಷೇತ್ರ ಮತ್ತೊಮ್ಮೆ ಅಲ್ಲಿದ್ದ ಸಂಘ ಇಲ್ಲಿಲ್ಲ ಎನ್ನುವ ಹಾಗೆ ನಾವು ಮಂಜುನಾಥಿಗಾಗಿ ನಾವು ಅಲ್ಲಿಗೆ ಹೋಗ್ತೀವಿ. ಆದ್ರೆ ಅದೇ ಮಂಜುನಾಥ ಇಲ್ಲದ್ರಂದ್ರೆ ನೀ ಬಂದ ಕಾರ್ಯಕ್ಕೆ ನಾನು ಬಂದೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದ್ರಿ, ನೀವು ಬಂದ ಕಾರ್ಯಕ್ಕೆ ಕೂಡಲ ಸಂಗಮನಾಥರೇ ಬಂದ ಎನ್ನುವ ಹಾಗೆ ಅಲ್ಲಿದ್ದ ಅಣ್ಣಪ್ಪ ಆಗಿರ್ಬೋದು, ಮಂಜುನಾಥ ಆಗಿರ್ಬೋದು, ನಾವು ಇದ್ದಲ್ಲಿಗೆ ಬಂದನ ಅಂತಂದ್ರೆ ಬಹುಶಃ ಇದೆಲ್ಲ ನಮ್ಮ ಒಂದು ಪುಣ್ಯವಾಗಿರ್ತಕ್ಕಂಥ ನಾಡು ಇದು. ಈ ಕಿಷ್ಕಿಂಧ ನಾಡೇನಿದೆಲ್ಲ ಪುಣ್ಯವಾಗಿರ್ತಕ್ಕಂಥ ನಾಡು, ರಾಮನ ಬೀಡಾಗಿರೋದ್ರಿಂದ ಇದು ಯಥಾವತ್ತಾಗಿ ಉಳಿಯೋದೇನ್ನೋದೇ ನನ್ನ ಅಪೇಕ್ಷೆ ಆಗಿದೆ. ಎಲ್ಲರೂ ಇದಕ್ಕೆ ಗಮನಿಸ್ಲಿ ನಾನು ಎರಡು ಮಾತು ವಿವರಿಸ್ತೇನೆ. ಗ್ರಾಮ ಲೆಕ್ಕಾಧಿಕಾರಿಗಳಿರ್ಬೋದು, ಭಕ್ತರುಗಳಿರ್ಬೋದು, ಈ ನಿಸರ್ಗ ಉಳಿಸಲಿಕ್ಕೆ ಎಲ್ಲ ಕಾನೂನುಬದ್ಧವಾದ ಹೋರಾಟ ಮಾಡಲಿಕ್ಕೆ ಭಕ್ತಾದಿಗಳು ತಯಾರಾಗಿರ್ಬೇಕು. ಅದಕ್ಕೆ ಸಹಕಾರ ಅಧಿಕಾರಿಗಳು ಕೊಡಬೇಕು ನಮಗೆ. ಆ ದಿಶೆ ಒಳಗೆ ಈ ಭಕ್ತಾದಿಗಳಿಂದ ಮತ್ತು ಇದು ಕ್ಷೇತ್ರ ಬೆಳೀತದೆ. ಇದು ಪುಣ್ಯವಾಗಿರ್ತಕ್ಕಂಥ ಕ್ಷೇತ್ರ. ಇದುವರೆಗೂ ಯಾರು ಗಮನಿಸಿದ್ರು ಗಮನಿಸಿದ್ರು ಗೊತ್ತಿಲ್ಲ. ಇನ್ನಾದ್ರೂ ಇವತ್ತು ಬೆಳಕಿಗೆ ಬಂದು ಇದನ್ನ ಬೆಳಕಾಗುವಂತ ಕಾರ್ಯವನ್ನ ಎಲ್ಲರೂ ಕೂಡಿ ಒಕ್ಕೊರಲಿಂದ ಮಾಡುವಂತ ಒಂದು ಮುಂದಿನ ದಿನಮಾನಗಳಲ್ಲಿ ನನಗೂ ದೇವರ ಭಗವಂತ ಕೊಟ್ಟರೆ ಇಲ್ಲಿ ಅನುಷ್ಠಾನ ಪೂಜಾದಿಗಳನ್ನು ಮಾಡುವಂತ ಅವಕಾಶ ನನಗೆ ದೇವರ ಅನುಗ್ರಹಿಸಿಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ಸ್ವಲ್ಪ ದಿನಗಳಲ್ಲಿ ಮಾಡಲಿಕ್ಕೆ ನಾನು ಇಲ್ಲಿ ಒಂದು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.